Hi friends, welcome to Sri Life Circle. ಮನೆಯಲ್ಲಿ ಕೆಲ ವಸ್ತುಗಳು ಇದ್ದರೆ ಪಾಸಿಟಿವ್ ಎನರ್ಜಿ ಇರುತ್ತದೆ ಎಂಬ ನಂಬಿಕೆ ಎಲ್ಲರಲ್ಲೂ ಇರುತ್ತದೆ. ವಾಸ್ತು ಪ್ರಕಾರ ಗೋಡೆಗಳಿಗೆ ಬಣ್ಣ, ವಾಸ್ತು ಗಿಡಗಳು, ವಾಸ್ತು ಗೊಂಬೆಗಳು ಸೇರಿದಂತೆ ಮನೆಗೆ ಪಾಸಿಟಿವ್ ಎನರ್ಜಿ ತುಂಬೋ ವಸ್ತುಗಳನ್ನು ಇಡಲಾಗುತ್ತೆ. ಅದೇ ರೀತಿ kudure lala. Kudure lala ಅಂದರೆ ಕುದುರೆ ಕಾಲಿಗೆ ಹಾಕಿರೋ ಕಬ್ಬಿಣದ ವಸ್ತು. ಈ ಒಂದು ವಸ್ತು ತುಂಬ ಪವರ್ಫುಲ್ ಆಗಿ ನೆಗೆಟಿವ್ ಎನರ್ಜಿಯನ್ನು ಓಡಿಸೋ ಶಕ್ತಿ ಇದೆ ಎಂದು ನಂಬಲಾಗುತ್ತದೆ. ಮನೆಯಲ್ಲಿ kudure lala ಇಟ್ಟರೆ ಯಾವುದೇ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಎಲ್ಲ ಸಮಸ್ಯೆಗಳನ್ನು ಈ ಒಂದು ಲಾಳ ಪರಿಹರಿಸುತ್ತದೆ ಎಂದು ಹೇಳಲಾಗುತ್ತದೆ. ಕುದುರೆ ಲಾಳವನ್ನು ಹೇಗೆ ಮನೆಯಲ್ಲಿ ಇಡಬೇಕು, ಯಾಕೆ ಇಡಬೇಕು, ಎಲ್ಲಿ ದೊರೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕುದುರೆಯ ಕಾಲಿಗೆ ಹಾಕುವ ಲಾಳವನ್ನು ಅದೃಷ್ಟದ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಪಾಸಿಟಿವ್ ಎನರ್ಜಿ ತುಂಬುವ ಜೊತೆಗೆ ಕೆಟ್ಟ ದೃಷ್ಟಿಗಳನ್ನು ಬೀಳದಂತೆ ತಡೆಯೋ ಶಕ್ತಿ ಇದರಲ್ಲಿದೆ. ಯು ಆಕಾರದಲ್ಲಿರೋ ಈ ಲಾಳವು ಅದೃಷ್ಟವನ್ನು ಬರಮಾಡಿಕೊಳ್ಳುವ ಸಂಕೇತ. ಕಬ್ಬಿಣದಲ್ಲಿ ಮಾಡುವ ಈ ಲಾಳ ಆಕರ್ಷಣೆಯ ಗುಣಗಳನ್ನು ಹೊಂದಿದೆ. ಪಾಶ್ಚಿಮಾತ್ಯ ದೇಶಗಳಲ್ಲೂ ಇದಕ್ಕೆ ಭಾರಿ ಬೇಡಿಕೆ ಇದೆ. ಕುದುರೆ ಲಾಳವನ್ನು ಮಾಡಲು ಕಬ್ಬಿಣ ಉಪಯೋಗಿಸಲಾಗುತ್ತದೆ. ಕಬ್ಬಿಣ ಬೆಂಕಿಯನ್ನು ತಡೆಯೋ ಶಕ್ತಿ ಇದೆ. ಅದೇ ರೀತಿ ದುಷ್ಟ ಶಕ್ತಿಗಳನ್ನು ಮಟ್ಟ ಹಾಕುತ್ತೆ ಎನ್ನೋ ಬಲವಾದ ನಂಬಿಕೆಯೂ ಇದೆ. ಕುದುರೆ ಲಾಳದಲ್ಲಿ ಏಳು ಉಗುರುಗಳಿಗೆ ಚಿಕ್ಕ ಚಿಕ್ಕ ರಂಧ್ರಗಳು ಇರುತ್ತವೆ. ಸಂಖ್ಯೆ ಏಳು ಅದೃಷ್ಟದ ಸಂಕೇತ. ಏಳರಲ್ಲಿ ತುಂಬಾ ಶಕ್ತಿ ಇದೆ. ಸಪ್ತ ಸಮುದ್ರಗಳು, ಏಳು ಖಂಡಗಳು, ಮಳೆಬಿಲ್ಲಲ್ಲಿ ಏಳು ಬಣ್ಣ, ವಾರದಲ್ಲಿ ಏಳು ದಿನ, ಈ ರೀತಿ ನಿಸರ್ಗಕ್ಕೂ ಏಳು ಹತ್ತಿರದ ಸಂಖ್ಯೆ. ಕ್ರಿಸ್ತಶಕ ಒಂಬೈನೂರ ಐವತ್ತೊಂಬತ್ತರಲ್ಲೇ ಕುದುರೆ ಲಾಳವನ್ನು ದೆವ್ವ ಪಿಶಾಚಿ ಮನೆಗೆ ಪ್ರವೇಶಿಸದಂತೆ ತಡೆಯಲು ಬಳಸುತ್ತಿದ್ದರು ಎಂಬುದಕ್ಕೆ ಕೆಲ ಪುಸ್ತಕಗಳಲ್ಲಿ ಮಾಹಿತಿ ಇದೆ. ದುಷ್ಟ ಶಕ್ತಿಗಳನ್ನು ಒಡೆದೋಡಿಸಲು kudure lala ತುಂಬಾ ಮುಖ್ಯವಾದದ್ದು ಎಂದೇ ಪರಿಗಣಿಸಲಾಗುತ್ತಿದೆ. kudure lala ಮನೆಯಲ್ಲಿ ಇದ್ದರೆ ಮನೆ ಹಾಗೂ ಮನೆ ಮಂದಿಗೆ ರಕ್ಷಣಾ ಕವಚವಿದ್ದಂತೆ. ಅದೃಷ್ಟ, ಸಂತೋಷ, ಉತ್ತಮ ಆರ್ಥಿಕ ಪರಿಸ್ಥಿತಿ, ಕನಸುಗಳೆಲ್ಲ ನನಸು ಮಾಡುವ ಒಂದು ಚಮತ್ಕಾರಿ ವಸ್ತು. ಇಷ್ಟೆಲ್ಲ ಪ್ರಯೋಜನಗಳು ಹೊಂದಿರೋ ಕುದುರೆ ಲಾಳವು ಮನೆಯಲ್ಲಿ ಎಲ್ಲಿ ಇಡಬೇಕು ಅನ್ನೋದು ತುಂಬಾ ಮುಖ್ಯ. ಕೆಲವರು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಮನೆ ಬಾಗಿಲ ಮೇಲೆ ನೇತಾಕಿರ್ತಾರೆ. kudure lala ನೇತು ಹಾಕೋದ್ರಿಂದ ಹೆಚ್ಚು ಲಾಭ ಪಡೆಯಬಹುದು ಎನ್ನುತ್ತಾರೆ. ಲಾಳದ ತುದಿ ಮೇಲ್ಮುಖವಾಗಿರೋ ರೀತಿ, ಅಂದರೆ ಯು ಶೇಪ್ನಲ್ಲಿ ಇರೋ ರೀತಿ ಹಾಕುತ್ತಾರೆ. ಇದು ಅದೃಷ್ಟದ ಬಟ್ಟಲು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಕೆಲವರು ಎರಡು ತುದಿಗಳು ಕೆಳಗಡೆಗೆ ನೋಡುವಂತೆ ನೇತು ಹಾಕುತ್ತಾರೆ. ಈ ರೀತಿ ಹಾಕುವುದರಿಂದ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶಿಸದಂತೆ ತಡೆಯಲಾಗುತ್ತೆ ಎನ್ನಲಾಗುತ್ತದೆ. ಹಾಗೆ ಮನೆಯಲ್ಲಿ ಸಮೃದ್ಧಿ ಇರುತ್ತದೆ ಎಂಬ ನಂಬಿಕೆಯೂ ಇದೆ. ಕೇವಲ ಮನೆ ಬಾಗಿಲು, ಪೂಜಾ ಮಂದಿರ ಅಷ್ಟೇ ಅಲ್ಲ, ಹಾಲ್, ಅಡುಗೆ ಮನೆ, ಬೆಡ್ರೂಮ್, ಸ್ಟಡಿ ರೂಮ್ ಹಾಗೆ ಆಫೀಸ್ನಲ್ಲೂ ಇಡಬಹುದು. ಇದರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಯಾವ kudure lala ಮನೆಗೆ ತರಬೇಕು ಎನ್ನೋದು ತುಂಬ ಮುಖ್ಯ. ಕುದುರೆ ಕಾಲಿಗೆ ಹಾಕಿ ಬಳಸಿ ಅದಾಗಿ ಅದೇ ಕಾಲಿಂದ ಬೇರ್ಪಟ್ಟಿದ್ದು ತಂದರೆ ತುಂಬ ಒಳ್ಳೆಯದು. ಕುದುರೆ ಕಾಲಿನಲ್ಲಿ ಎಷ್ಟು ಕಾಲ ಇದ್ದು ಸವಿದಿರುತ್ತೋ ಅದರ ಮೇಲೂ ಕುದುರೆ ಲಾಲದ ಶಕ್ತಿ ತಿಳಿಯಲಾಗುತ್ತದೆ. ಇನ್ನು ನಾಲ್ಕು ಕಾಲಿನ ಯಾವ ಲಾಲ ತುಂಬ ಶಕ್ತಿಶಾಲಿ ಅಂತ ತಿಳಿಯೋದಾದ್ರೆ ಕುದುರೆಯ ಮುಂಭಾಗದ ಬಲಗಾಲಿನ kudure lala ಅತ್ಯಂತ ಶಕ್ತಿಶಾಲಿ ಎನ್ನಲಾಗುತ್ತದೆ. ಇವೆಲ್ಲದಕ್ಕಿಂತ ಬಹುಮುಖ್ಯವಾದದ್ದು ಕುದುರೆಯ ಬಣ್ಣ. ಕಪ್ಪು kudure lala ಅತ್ಯಂತ ಶಕ್ತಿಶಾಲಿ ಹಾಗೂ ಇದಿರೋ ಜಾಗದಲ್ಲಿ ದುಷ್ಟಶಕ್ತಿ ಕಣ್ಣು ಬೀಳಲು ಸಾಧ್ಯವೇ ಇಲ್ಲ ಎನ್ನಲಾಗುತ್ತದೆ. ಈ ಒಂದು ಲಾಲ ಯಶಸ್ಸನ್ನು ಬರಮಾಡಿಕೊಳ್ಳಲು ತುಂಬಾ ಪವರ್ಫುಲ್. ಇನ್ನು ಹಣಕಾಸು ತೊಂದರೆ ಇದ್ದರೆ ಕುದುರೆ ಲಾಲವನ್ನು ಕಪ್ಪು ಬಟ್ಟೆಯಲ್ಲಿ ಸುತ್ತಿ ಬೀರುನಲ್ಲಿ ಅಥವಾ ನೀವು ಯಾವಾಗಲೂ ದುಡ್ಡಿರೋ ಜಾಗದಲ್ಲಿ ಇಟ್ಟರೆ ಆರ್ಥಿಕ ಪರಿಸ್ಥಿತಿ ಕೆಲವೇ ದಿನಗಳಲ್ಲಿ ಸುಧಾರಿಸುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಈಗೆಲ್ಲ kudure lala ಗ್ರಂಥಿಗೆ ಅಂಗಡಿಗಳಲ್ಲೂ ದೊರೆಯುತ್ತದೆ. ಅಷ್ಟೇ ಅಲ್ಲ, ಫ್ಯಾನ್ಸಿ ಸ್ಟೋರ್ಗಳಲ್ಲೂ ಸಹ ವಿವಿಧ ಶೋಪೀಸ್ಗಳ ರೀತಿಯಲ್ಲೂ kudure lala ದೊರೆಯುತ್ತದೆ. ಕೆಲವರು ಮನೆ ಬಾಗಿಲಿಗೆ ಶೋ ಪೀಸ್ ಹಾಗೂ ಕದ ತಟ್ಟುವಂತಹ ಕುದುರೆ ಮುಖ ಮತ್ತು ಲಾಲವನ್ನು ಹಾಕಿರ್ತಾರೆ. ಇದರಿಂದ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶಿಸಲ್ಲ. ಮನೆಗೆ ಬರೋ ವ್ಯಕ್ತಿಗಳಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೂ ಮನೆ ಮಂದಿಗೆ ತಟ್ಟಲ್ಲ ಎಂಬ ನಂಬಿಕೆಯೂ ಇದೆ. ಕುದುರೆ ಲಾಲವು ಮನೆಯಲ್ಲಿದ್ದರೆ ಹಲವು ಪ್ರಯೋಜನಗಳು ನೀವು ಪಡೆಯಬಹುದು. ಕುದುರೆ ಲಾಲದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ.